Bagalkote ಯಲ್ಲಿ ಮೂವರು ವಿದ್ಯಾರ್ಥಿಗಳು ಸೇರಿ ನಾಲ್ವರು ಮಕ್ಕಳು ನಾಪತ್ತೆಯಾಗಿದ್ದಾರೆ. Bagalkote ಯ Navanagar ದ ನಾಲ್ವರು ಮಕ್ಕಳು ನಾಪತ್ತೆಯಾಗಿದ್ದಾರೆ. ಗೌತಮ್ ಸೂರ್ಯವಂಶಿ 12 ವರ್ಷ, ಪ್ರೀತಮ್ ಸೂರ್ಯವಂಶಿ 11 ವರ್ಷ, ಪ್ರಜ್ವಲ್ 8 ವರ್ಷ, ರಾಜು ಗೌಡ 10 ವರ್ಷ. ಈ ನಾಲ್ವರು ಮಕ್ಕಳು ನಿನ್ನೆಯಿಂದ ನಾಪತ್ತೆಯಾಗಿದ್ದಾರೆ. ಶಾಲೆಗೆ ಹೋಗಿ ರಾತ್ರಿಯಾದರೂ ಕೂಡ ಮನೆಗೆ ಮಕ್ಕಳು ಬಾರದ ಹಿನ್ನೆಲೆಯಲ್ಲಿ ನಾಪತ್ತೆಯಾದ ಮಕ್ಕಳಿಗಾಗಿ ಪೋಷಕರಿಂದ ತೀವ್ರ ಹುಡುಕಾಟ ನಡೀತಾ ಇದೆ. Navanagar Police Station ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಪ್ರಕರಣ ಇದು. ನಾಲ್ವರು ಮಕ್ಕಳು ಎಲ್ಲ ಕೂಡ 10, 11, 12 ವರ್ಷದ ಮಕ್ಕಳು ನಾಪತ್ತೆಯಾಗಿದ್ದಾರೆ, ಕಾಣೆಯಾಗಿದ್ದಾರೆ. ಎಲ್ಲಿ ಹೋಗಿದ್ದಾರೆ, ಯಾರಾದರೂ ಕರ್ಕೊಂಡು ಹೋಗಿದ್ದಾರಾ ಏನು, ಯಾವುದು ಕೂಡ ಸುಳಿವಿಲ್ಲ. ಇನ್ನೂ ಕೂಡ ಕಿಡ್ನಾಪ್ ಆಗಿದ್ರೆ ಅಷ್ಟೊತ್ತಿಗೆ ಯಾರಾದರೂ ಕೂಡ ಡಿಮಾಂಡ್ ಮಾಡಬೇಕಾಗಿತ್ತು ಏನಾದರೂ, ಅದು ಕೂಡ ಇಲ್ಲ. ಇದ್ದಕ್ಕಿದ್ದ ಹಾಗೆ ನಾಲ್ವರು ಮಕ್ಕಳು ನಾಪತ್ತೆಯಾಗಿರುವಂತಹ ಪ್ರಕರಣ. ಗೌತಮ್, ಪ್ರೀತಮ್, ಪ್ರಜ್ವಲ್ ಮತ್ತು ರಾಜು ಗೌಡ ಈ ನಾಲ್ವರು ಮಕ್ಕಳು ನಾಪತ್ತೆಯಾಗಿದ್ದಾರೆ. ಎಲ್ಲರೂ ಕೂಡ ಇಲ್ಲಿ ಗಮನಿಸಬಹುದು, ಏಜ್ ನೋಡ್ಬೋದು ಮಕ್ಕಳದು. ಗೌತಮ್ ಸೂರ್ಯವಂಶಿಯ ಏಜ್ 12 ವರ್ಷ, ಪ್ರೀತಮ್ ಸೂರ್ಯವಂಶಿಯ 11 ವರ್ಷ, ಪ್ರಜ್ವಲ್ 8 ವರ್ಷ, ರಾಜು ಗೌಡ 10 ವರ್ಷ. ಎಲ್ಲ ಈ ಪುಟಾಣಿ ಮಕ್ಕಳು ಇದ್ದಕ್ಕಿದ್ದ ಹಾಗೆ ನಾಪತ್ತೆಯಾಗಿದ್ದಾರೆ. ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿ. ರವಿ, ನಾಲ್ವರು ಮಕ್ಕಳು ಇದ್ದಕ್ಕಿದ್ದ ಹಾಗೆ ನಾಪತ್ತೆಯಾಗಿರುವಂತಹ ಪ್ರಕರಣ ಇದು. ಏನಾದರೂ ಕೂಡ ಸುಳಿವು ಸಿಗ್ತಾ ಇದೆಯಾ? ಏನಾದರೂ ಕೂಡ CCTV footage ಆ ಥರದ್ದು ಏನು ಕೂಡ ಸಿಗ್ತಾ ಇದೆಯಾ? ಜೊತೆಗೆ ಪೊಲೀಸರು ಏನು ಹೇಳ್ತಾ ಇದ್ದಾರೆ?
ಹೌದು ಅಮರ್ ಪ್ರಸಾದ್, ಏನು ಈ 4 ಜನ ಒಟ್ಟು ಬಾಲಕರು ಇವರು ನಿನ್ನೆ ದಿನ ಅಂದ್ರೆ 3 ಜನ ಇದರಲ್ಲಿ ಶಾಲೆಗೆ ಹೋಗುತ್ತಿರುವಂತಹ ಬಾಲಕರು, ಇನ್ನೊಬ್ಬ ಇವರ ಸ್ನೇಹಿತ ಆಗಿದ್ದ. ಇವರೆಲ್ಲರೂ ಕೂಡ ಪ್ರಮುಖವಾಗಿ 3 ಜನ ಏನು ಬಾಲಕರಿದ್ರು. ಇವರು ನಿನ್ನೆ ದಿನ ನಾವು ಶಾಲೆಗೆ ಹೋಗಿ ಬರುತ್ತೀವಿ ಅಂತ ಒಂದು ಮನೆಯಲ್ಲಿ ಹೇಳಿ ಏನು ಅಲ್ಲಿಂದ ಹೋಗಿರ್ತಾರೆ. ಆದ್ರೆ ಹೋದ ನಂತರ ವಾಪಸ್ಸಾಗಿ ಯಾವುದೇ ಕಾರಣಕ್ಕೂ ಇವರು ಮನೆಗೆ ಬಂದಿರೋದಿಲ್ಲ. ಸುಮಾರು ರಾತ್ರಿ ವೇಳೆ ಆದ್ರೂ ಕೂಡ, ತಡರಾತ್ರಿ ಆದ್ರೂ ಕೂಡ ಇವರು ಮನೆಗೆ ವಾಪಸ್ ಬಂದಿರೋದಿಲ್ಲ. ಈ ನಿಟ್ಟಿನಲ್ಲಿ Navanagar ದ ಏನು 28ನೇ ಸೆಕ್ಟರ್ ಏನಿದೆ ಆ ಸೆಕ್ಟರ್ನ ನಿವಾಸಿಗಳಿವರು. ಅವರ ಈ ಬಾಲಕರ ಏನು ಪೋಷಕರಾಗಿರ್ಬೋದು, ಸಂಬಂಧಿಕರು ಎಲ್ಲರೂ ಕೂಡ ತುಂಬಾನೇ ಆತಂಕಕ್ಕೀಡಾಗಿದ್ರು. ಮತ್ತು ಮಕ್ಕಳು ಎಲ್ಲಿ ಹೋದ್ರು, ಏನಾಯ್ತು ಅಂತ ಎಲ್ಲ ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ರೀತಿಯಿಂದಲೂ ಅವರ ಸಂಬಂಧಿಕರಾಗಿರ್ಬೋದು, ಎಲ್ಲ ನೆರೆಹೊರೆಯವ್ರನ್ನ ಎಲ್ಲರೂ ಕೂಡ ಸಂಪರ್ಕ ಮಾಡಿ ಮಕ್ಕಳು ಅಲ್ಲಿ ಏನಾದ್ರು ಬಂದಿದ್ದಾರಾ ಅಂತ ಕೇಳುವಂತ ಒಂದು ಪ್ರಯತ್ನ ಮಾಡಿದ್ರು. ಆದ್ರೆ ಯಾವುದೇ ಕಾರಣಕ್ಕೂ ಆ ಸುಳಿವು ಸಿಕ್ಕಿರ್ಲಿಲ್ಲ. ಮತ್ತು ರಾತ್ರಿ ಆದ್ರೂ ಕೂಡ ರಾತ್ರಿ ಇಡೀ ಆ ಮಕ್ಕಳು ಇನ್ನೊಂದು ಸ್ವಲ್ಪ ಹೊತ್ತಿಗೆ ಬರ್ಬಹುದು ಏನು ಅನ್ನೋ ನಿಟ್ಟಿನಲ್ಲಿ ಮನೆ ಮಂದಿ ಎಲ್ಲ ಕೂಡ ಕಾಯ್ತಾ ಇದ್ರು. ಈ ಸಂದರ್ಭದಲ್ಲಿ ಗೌತಮ್ ಮತ್ತು ಪ್ರೀತಮ್ ಅಂತ ಏನು ಇಬ್ರು ಬಾಲಕರಿದ್ರು. ಅವರ ತಾಯಿ ಕೂಡ ತುಂಬಾನೇ ನೊಂದುಕೊಂಡು ಕಣ್ಣೀರು ಹಾಕಿ ಗೋಳಾಡಿದ್ದು ಅಂತ ಪ್ರಸಂಗ ಕೂಡ ನಡೆದಿತ್ತು. ಆದ್ರೂ ಕೂಡ ಯಾವುದೇ ರೀತಿ ಮಕ್ಕಳು ಪತ್ತೆ ಆಗಿರ್ಲಿಲ್ಲ. ಮತ್ತು ಇದರಲ್ಲಿ ಪ್ರಮುಖವಾಗಿ ಹೇಳ್ಬೇಕಂದ್ರೆ ಇವರು 4 ಜನ ಬಾಲಕರಲ್ಲಿ 3 ಜನ ಏನು ಗೌತಮ್ ಮತ್ತು ಪ್ರೀತಮ್, ಪ್ರಜ್ವಲ್ ಇವರು ಶಾಲೆಗೆ ಪ್ರತಿನಿತ್ಯ ಶಾಲೆಗೆ ಹೋಗುವಂತವ್ರು. ರಾಜೇಶ್ ಮಾತ್ರ ಇವರ ಸ್ನೇಹಿತರಾಗಿದ್ದ. Navanagar ದಲ್ಲಿ ಇರುವಂತ ಸುಮಾರು 10 ಮತ್ತು 6ನೇ ನಂಬರ್ ಸರ್ಕಾರಿ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಾಗಿದ್ರು ಇವರು. ಮತ್ತು ಇವ್ರ ಜೊತೆ ಇವರ ಸ್ನೇಹಿತ ರಾಜು ಅಂತಂದ ಈ ವ್ಯಕ್ತಿ. ಇವ್ರು 4 ಜನ ಒಮ್ಮೆಲೆ ದಿಢೀರ್ ಅಂತ ನಾಪತ್ತೆ ಆಗಿರೋದಕ್ಕೆ ತುಂಬಾನೇ ಆತಂಕ ಕೇಂದ್ರ. ಅಂದ್ರೆ ಒಬ್ಬ ವಿದ್ಯಾರ್ಥಿ ಏನಾದ್ರೂ ಬೈ ಚಾನ್ಸ್ ಆಗಿ ಮಿಸ್ ಆಗುವಂತ ಸಾಧ್ಯತೆ ಇರುತ್ತೋ, ಆದ್ರೆ ಆ 4 ಜನ ಒಟ್ಟೊಟ್ಟಿಗೆ ಹೋಗಿದ್ದಾರೆ ಅಂದ್ರೆ ಇದು ಏನಾಗಿರ್ಬೋದು, ಏನಾದ್ರೂ ಕಿಡ್ನಾಪ್ ಆಗಿದೆಯಾ ಅನ್ನೋ ನಿಟ್ಟಿನಲ್ಲಿ ಆತಂಕ ಆಗ್ತಾ ಇದ್ದು, ಸದ್ಯದ ಮಟ್ಟಿಗೆ ಅವರು ಸಿಕ್ಕಿದ್ದಾರೆ ಅನ್ನೋ ಮಾಹಿತಿ ತಿಳಿದು ಬರ್ತಾ ಇದೆ.
Okay,
ಅಂದ್ರೆ ಆ ಸೋಲಾಪುರದಲ್ಲಿ ಅವರು ಸಿಕ್ಕಿದ್ದಾರೆ, ಮಕ್ಕಳ ಸಹಾಯವಾಣಿಯ ಒಂದು ತಂಡಕ್ಕೆ ಸಿಕ್ಕಿದ್ದಾರೆ ಅನ್ನೋ ಮಾಹಿತಿ ತಿಳಿದು ಬಂದಿದ್ದು, ಇದರ ಬಗ್ಗೆ ಪೊಲೀಸರು ಈಗಾಗಲೇ ಸ್ಪಷ್ಟಪಡಿಸಬೇಕಾಗಿದೆ.
thank you Ravi.